ರಾಜ್ಯದ ಅಗ್ರಗಣ್ಯ ಸೇವಾ ಸಂಸ್ಥೆಗಳಲ್ಲಿ ಒಂದಾದ Rashtrotthana Parishat ಸೇವಾ ವಸತಿಗಳ ಅಂದರೆ ಸ್ಲಂಗಳ ಸಮಗ್ರ ವಿಕಾಸಕ್ಕಾಗಿ ಕಳೆದ ಮೂರು ದಶಕಗಳಿಂದ ವಿವಿಧ ಚಟುವಟಿಕೆಗಳನ್ನು ನಡೆಸಿಕೊಂಡು ಬರುತ್ತಿದೆ. ಅವುಗಳಲ್ಲಿ ಒಂದು ಪ್ರಮುಖವಾದ ಚಟುವಟಿಕೆ ಎಂದರೆ ಮಹಿಳಾ ಸ್ವಸಹಾಯ ಗುಂಪುಗಳ ರಚನೆ. Rashtrotthana ಪರಿಷತ್ತಿನ ಪ್ರೇರಣೆಯಿಂದ ಸೇವಾ ವಸತಿಗಳಲ್ಲಿ ಆರ್ಥಿಕವಾಗಿ ದುರ್ಬಲವಾಗಿರುವ ಮಹಿಳೆಯರು ಜೊತೆಗೂಡಿ ನೂರಾರು ಮಹಿಳಾ ಸ್ವಸಹಾಯ ಗುಂಪುಗಳನ್ನು ರಚಿಸಿಕೊಂಡಿದ್ದಾರೆ. ಸೇವಾ ವಸತಿಯ ಕುಟುಂಬಗಳು ಆರ್ಥಿಕವಾಗಿ ಸ್ವಾವಲಂಬಿಯಾಗಬೇಕು, ಹೆಚ್ಚಿನ ಬಡ್ಡಿಯ ಸಾಲದ ಹೊರೆಯಿಂದ ಮುಕ್ತವಾಗಬೇಕು, ಉಳಿತಾಯದ ಮನೋಭಾವ ಬೆಳೆಯಬೇಕು ಹಾಗೂ ಸಾಮಾಜಿಕ ಜಾಗೃತಿಯ ಕಾರ್ಯದಲ್ಲಿ ಕೈಜೋಡಿಸಬೇಕು ಎಂಬ ಉದ್ದೇಶದಿಂದ ಸ್ವಸಹಾಯ ಗುಂಪುಗಳನ್ನು ರಚಿಸಲಾಗಿದೆ. ಈ ಗುಂಪುಗಳ ಸದಸ್ಯರು ತಮ್ಮ ಆದಾಯದ ಸ್ವಲ್ಪ ಭಾಗವನ್ನ ಉಳಿಸಿ ಗುಂಪಿನ ಖಾತೆಗೆ ಜಮಾ ಮಾಡುತ್ತಾರೆ. ನಂತರ ತಮ್ಮ ಕಷ್ಟದ ಸಮಯದಲ್ಲಿ ಗುಂಪಿನಿಂದ ಕಡಿಮೆ ಬಡ್ಡಿಗೆ ಸಾಲ ಪಡೆದು ಉಪಯೋಗಿಸಿಕೊಳ್ಳುತ್ತಾರೆ. ಮುಖ್ಯವಾಗಿ ಬೇರೆ ಕಡೆಯಲ್ಲಿ ಹೆಚ್ಚಿನ ಬಡ್ಡಿಗೆ ಪಡೆದ ಸಾಲವನ್ನ ತೀರಿಸಲು ಸ್ವಸಹಾಯ ಗುಂಪುಗಳು ಸಹಾಯಕವಾಗಿವೆ.
ನಮಸ್ಕಾರ, ನನ್ನ ಹೆಸರು ಗಾಯತ್ರಿ ಅಂತ. ನಾವು ಜನತಾ ಕಾಲೋನಿಲಿ ಇರೋದು. ನಾವು ಭವಾನಿ ಸಂಘ ಸ್ವಸಹಾಯ ಸಂಘದಲ್ಲಿ ಎರಡು ವರ್ಷ ಆಯಿತು ಸೇರಿ. ಅಲ್ಲಿ ಹತ್ತು ಸಾವಿರ ಫಸ್ಟ್ ತಗೊಂಡೆ. ಆವಾಗ ಬಟ್ಟೆ ಸೇಲ್ ಮಾಡಿದೆ ಈಸ್ಕೊಂಡು. ಇವಾಗ ಇಪ್ಪತ್ತು ಸಾವಿರ ತಗೊಂಡು ಚಿಕ್ಕ ಅಂಗಡಿ ಇಕ್ಕೊಂಡಿದ್ದೀನಿ. ಅದು ತುಂಬ ಅನುಕೂಲ ಆಯಿತು ನಮಗೆ.
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ರುಕ್ಮಿಣಿ ಅಂತ. ನಾನು ಕಮಲಾನಗರದಲ್ಲಿರೋದು. ನಾವು ಇದು ಶ್ರೀ ನರಸಿಂಹಸ್ವಾಮಿ ಸ್ವಸಹಾಯ ಸಂಘ ಸಂಘ ಮಾಡಿದ್ದೀವಿ. Rashtrotthana ಪರಿಷತ್ತಿಂದ ನಾವು ಸಂಘ ಓಪನ್ ಮಾಡಿಕೊಂಡು, ನನ್ನ ಮಗನಿಗೆ ಕೆಲಸ ಇರಲಿಲ್ಲ, ಇದರಿಂದ ನಾವು ಲೋನ್ ತೊಗೊಂಡು ನನ್ನ ಮಗನಿಗೆ ಕಾರ್ ತೊಗೊಂಡು ಬಟ್ಟೆ ವ್ಯಾಪಾರ ಮಾಡಿಕೊಂಡು ಇವತ್ತು ಚೆನ್ನಾಗಿದ್ದೀವಿ ಸ್ನೇಹಿತರೆ.
ಮನೆ ಕೆಲಸ ಮಾಡುವವರು, ಫ್ಯಾಕ್ಟರಿಯಲ್ಲಿ ಕೂಲಿ ಕೆಲಸ ಮಾಡುವವರು, ಗೃಹಿಣಿಯರು, ಕಟ್ಟಡ ಕಾಮಗಾರಿಯಲ್ಲಿ ಕೂಲಿ ಕೆಲಸ ಮಾಡುವವರು, ಚಿಕ್ಕ ಸ್ವ ಉದ್ಯೋಗ ಮಾಡುವವರು, ಹೀಗೆ ಬೇರೆ ಬೇರೆ ವೃತ್ತಿಯಲ್ಲಿ ತೊಡಗಿರುವ ಮಹಿಳೆಯರು ತಾವೇ ಸ್ವತಃ ಸ್ವಸಹಾಯ ಗುಂಪುಗಳನ್ನ ರಚಿಸಿಕೊಂಡು ಆರ್ಥಿಕ ಸ್ವಾವಲಂಬನೆಯತ್ತ ಹೆಜ್ಜೆ ಇಟ್ಟಿದ್ದಾರೆ.
ನನ್ನ ಹೆಸರು ರತ್ನಮ್ಮ, ಇದು ಕಮಲಾನಗರ. ನಾವು ಮಹಿಳಾ ಸಂಘ ಅಂತ ನಾವೊಂದು ಸಂಘ ಮಾಡ್ಕೊಂಡಿದ್ದೀವಿ. ನರಸಿಂಹಸ್ವಾಮಿ ಉಳಿತಾಯ ಸಂಘ ಅಂತ ಮಾಡಿದ್ದೀವಿ ನಾವು. ಅದರಿಂದ ನಾನು ಸಾಲ ತಗೊಂಡಿದ್ದೀನಿ. ನನ್ನ ಅಂಗಡಿ ಸ್ವಲ್ಪ ಬಂಡವಾಳ ಹಾಕಿದ್ದೀನಿ. ಆದ್ದರಿಂದ ಸಂಪಾದನೆ ಮಾಡಿ ದಿನ ಒಂದು ಎರಡೂವರೆ ಸಾವಿರ ಮೂರು ಸಾವಿರ ವ್ಯಾಪಾರ ಮಾಡ್ತೀನಿ. ಬೇರೆಯವ್ರಿಗೆ ಬಡ್ಡಿ ನಾಲ್ಕು ಸಾವಿರದಂತ ತೊಗೊಂಡಿರೋರಿಗೆ ಸ್ವಲ್ಪ ಬಡ್ಡಿ ಕಮ್ಮಿ ಮಾಡ್ಕೊಂಡು ಸಾಲ ತೀರಿಸ್ಕೊಂಡಿದ್ದೀನಿ. ನಮ್ಮ ಅಂಗಡಿಗೆ ಸ್ವಲ್ಪ ಉಪಯೋಗ ಮಾಡ್ಕೊಂಡಿದ್ದೀನಿ. ನಾ ಇದರಿಂದ ಎಲ್ಲರಿಗೂ, ನಮ್ಮ ಮಹಿಳಾ ಸಂಘದವ್ರಿಗೆ ಎಲ್ಲರಿಗೂ ಸಹಾಯ ಆಗಿದೆ.
ಮುನಿರಪ್ಪ ಲೆವೆಲ್ ಸಿಕ್ಸ್ ಕ್ರಾಸ್ ನಾವಿರೋದು. ನಮ್ಮ ಯಜಮಾನ್ ಬ್ಲೈಂಡ್ ಟ್ಯೂಮರ್ ಬಂದಿತ್ತು. ಅವಾಗ ಸಾಲ ಆಗಿತ್ತು ಎರಡು ಲಕ್ಷ.
ಅದನ್ನು ತೀರ್ಸೋಕ್ಕೋಸ್ಕರ ಸಂಘದಲ್ಲಿ ಸೇರಿದ್ರಿ. ಅದು ಸೇವಿಂಗ್ ಅಕೌಂಟ್ ಅಂತ ಐನೂರು ಐನೂರು ಕಟ್ಕೊಬಂದ್ರಿ. ಇವಾಗ ಹೂವು ವ್ಯಾಪಾರ ಮಾಡ್ತಾಯಿದ್ದೀರಿ. ಸಂಘದಲ್ಲಿ ಸೇರಿದ್ಮೇಲೆ ಸ್ವಲ್ಪ ಸ್ವಲ್ಪ ಸಾಲ ತೀರಿದೆ.
ಇದುವರೆಗೆ ಸುಮಾರು ನೂರ ತೊಂಬತ್ತಕ್ಕೂ ಹೆಚ್ಚು ಸ್ವಸಹಾಯ ಗುಂಪುಗಳು ರಚನೆಯಾಗಿದ್ದು, ಎರಡು ಸಾವಿರದ ಎರಡು ನೂರಕ್ಕೂ ಹೆಚ್ಚು ಸದಸ್ಯರು ಗುಂಪಿಗೆ ಸೇರ್ಪಡೆಯಾಗಿದ್ದಾರೆ. ಸುಮಾರು ಎರಡು ನೂರು ಸದಸ್ಯರು ಹೆಚ್ಚಿನ ಬಡ್ಡಿ ಸಾಲದಿಂದ ಹೊರಬಂದು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. ಯೋಜನೆಯು ಉತ್ತಮ ಪರಿಣಾಮ ಬೀರುತ್ತಿದೆ ಎನ್ನುವುದಕ್ಕೆ ಈ ಅಂಕಿ ಅಂಶಗಳೇ ಸಾಕ್ಷಿಯಾಗಿದೆ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ರೇಣುಕಾ ಅಂತ, ಶ ಮುನ್ಕೃಷ್ಣ ಪಲ್ಲೆವೆಟ್ಟು ಶಾಂಪುರ ಅಂತ. ಮುಂಚೆ ನಾವು ಏನು ಮನೆ ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗ್ತಾಯಿದ್ರು, ಅವ್ರಿಗೆ ಆಕ್ಸಿಡೆಂಟ್ ಆಯಿತು, ಅದರಿಂದ ಮನೇಲೇ ಇದ್ಬಿಟ್ರು, ಆಗಿಲ್ಲ ಎಲ್ಲೂ ಹೋಗೋಕ್ಕೆ. ಸರಿ ಅಂದ್ಬಿಟ್ಟು ನಾವು ಗಾಡಿ ಇಸ್ಕೊಂಡ್ರಿ. ವ್ಯಾಪಾರ ಮಾಡೋಕ್ಕೆ ದುಡ್ಡಿರಲಿಲ್ಲ. ನೀಲಕ್ಕ ಹತ್ರ ಹೋಗಿ ಸೇರಿಕೊಂಡೆ ನಾನು. ಸಂಘ ಇದೆ ಬಾ ಅಂತ ಸೇರ್ಕೊ ಅಂತ ಹೇಳಿದ್ರು, ನಾನಲ್ಲೂ ಸೇರಿಕೊಂಡೆ. ನೀಲಕ್ಕ ನನಗೆ ಸಹಾಯ ಮಾಡಿದ್ರು, ಅದರಿಂದ ದುಡ್ಡು ಎತ್ಕೊಟ್ರು ನನಗೆ. ವ್ಯಾಪಾರ ಮಾಡ್ಕೊ, ಮನೆಗೆ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಹೇಳ್ಕೊಟ್ರು. ಬಾಳೆಹಣ್ಣು ವ್ಯಾಪಾರ ಮಾಡ್ತಾಯಿದ್ದೀವಿ ನಾವು. ಮತ್ತು ನಮ್ಗೆ Education ಗೆಲ್ಲ ಸಹಾಯ ಮಾಡಿದ್ರು. ನಮ್ಮ ಹುಡುಗಿ ಮೆಡಿಕಲ್ ಓದಬೇಕು ಅಂದರು, ಅದರಿಂದ ಸಹಾಯ ಮಾಡಿಕೊಟ್ರು, ದುಡ್ಡು ಇಸ್ಕೊಟ್ಟು ಇವಾಗ ಹೆಲ್ಪ್ ಮಾಡ್ತಾಯಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ದೀಪಿಕಾ ಅಂತ. ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗ್ತಾರೆ, ಅವರು ಎ ಟಿ ಎಮ್ ಕೆಲಸ. ಬಟ್ ಅವ್ರಿಗೆ ತಿಂಗಳಲ್ಲಿ ಒಂದು ಹತ್ತು ದಿನ ಕೆಲಸ ಇರೋದೇ ತುಂಬ ಕಷ್ಟ. ಅವ್ರು ಹೇಳಿದರೆ ಮಾತ್ರ ಕೆಲಸ ಹೋಗ್ತಾರೆ, ಇಲ್ಲಾಂದರೆ ಮನೇಲೇ ಇರೋದು. ಆಮೇಲೆ ಸ್ವಲ್ಪ ಏನೋ ಮಾಡೋಣ ಅಂತ ಸ್ವಲ್ಪ ಆಚೆ ಕಡೆ ಹತ್ತು ಪೈಸಾ ಬಡ್ಡಿಯಲ್ಲಿ ಈಸ್ಕೊಂಡು ಈ ಅಂಗಡಿ ನಾನು ಇಟ್ಟಿದ್ದೀನಿ, ಬಾಡಿಗೆನೇ ಇದು. ಇದು ಇಡುವಾಗ ಸ್ವಲ್ಪ ಎಲ್ಲ ಚೆನ್ನಾಗಿತ್ತು. ಬಟ್ಟು ಇದರಲ್ಲಿ ಬರೋ ಸ ದುಡ್ಡೆಲ್ಲ ಬಡ್ಡಿ ಕಟ್ಟೋದು, ತಿರ್ಗಾ ಇಲ್ಲಿ ರೊಟೇಷನ್ ಮಾಡೋದು, ಬಡ್ಡಿ ಕಟ್ಟೋದು, ಆ ಥರನೇ ಆಯಿತು. ನನಗೆ ಒಂದು ರೂಪಾಯಿ ಕೂಡ ನನಗೆ ಯೂಸ್ ಆಗಿಲ್ಲ, ಬಡ್ಡಿಗೆ ಹೋಗ್ತಾ ಇತ್ತು. ಆಮೇಲೆ ಜಯಲಕ್ಷ್ಮಿ ಮೇಡಮ್ ಬಂದು ನನಗೆ ಸಂಘ ಬಗ್ಗೆ ಹೇಳಿದರು, ಈ ಥರ ಸಂಘ ಮಾಡಿ ಎಲ್ಲ ನನ್ನ ಮನೆ ಹತ್ರ ಸ್ವಲ್ಪ ನಮ್ಮ ನನ್ನ ಥರ ಬಡವರು ಇರೋರೆಲ್ಲ ಸೇರಿ ನಾನು ಸಂಘ ಮಾಡಿದ್ದೀನಿ. ಇವಾಗ ಆಯಿತು, ಒಂದು ವರ್ಷ ಆಯಿತು. ಸೊ ನಮ್ಮ ಸಂಘದಿಂದ ಈಸ್ಕೊಂಡು ಸ್ವಲ್ಪ ಸಾಲ ಎಲ್ಲ ತೀರಿಸ್ಬಿಟ್ಟು ಇವಾಗ ನಾನು ಸಂಘದಿಂದನೇ ಇಲ್ಲಿ ಈಸ್ಕೊಂಡು ಇದು ಹಾಕಿ ಸ್ವಲ್ಪ ರೊಟೇಷನ್ ಮಾಡ್ತಾಯಿದ್ದೀನಿ ನಾನು.
ಸಂಘವನ್ನು ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ Rashtrotthana ಪರಿಷತ್ತಿಗೆ ಮಹಿಳಾ ಸ್ವಸಹಾಯ ಸಂಘದಿಂದ ನಾವು ಧನ್ಯವಾದಗಳನ್ನು ತಿಳಿಸ್ತೀವಿ.